ಹಳ್ಳಿ ಹಳ್ಳಿ ತುಂಬ. ಏ ಇವನ ಹಳ್ಳಿ ಬಿದ್ದ ತುಂಬ ಇದು. ಬಾ ಬಾ.
ಬಾಗಲಕೋಟೆ ಜಿಲ್ಲೆ ಇಳಕಲ್ ತಾಲೂಕಿನ ಗುಡೂರು ಎಸ್ ಸಿ ಗ್ರಾಮದ ಪಶು ಚಿಕಿತ್ಸೆಯ ಆವರಣದಲ್ಲಿ ಮಂಗವೊಂದು ತನ್ನ ಗುದದ್ವಾರದಲ್ಲಿ ಹುಳ ಬಿದ್ದಿರುವುದರಿಂದ ನಮ್ಮ ಬೈಕ್ ಮೇಲೆ ಬಂದು ಕುಂತು ಚಿಕಿತ್ಸೆಯನ್ನು ಪಡೆದು ತಂಡದೊಂದಿಗೆ ಮತ್ತೆ ಗಿಡವನ್ನೇ.
ಹಳ್ಳಿ ಹಳ್ಳಿ ತುಂಬ. ಏ ಇವನ ಹಳ್ಳಿ ಬಿದ್ದ ತುಂಬ ಇದು. ಬಾ ಬಾ.
ಬಾಗಲಕೋಟೆ ಜಿಲ್ಲೆ ಇಳಕಲ್ ತಾಲೂಕಿನ ಗುಡೂರು ಎಸ್ ಸಿ ಗ್ರಾಮದ ಪಶು ಚಿಕಿತ್ಸೆಯ ಆವರಣದಲ್ಲಿ ಮಂಗವೊಂದು ತನ್ನ ಗುದದ್ವಾರದಲ್ಲಿ ಹುಳ ಬಿದ್ದಿರುವುದರಿಂದ ನಮ್ಮ ಬೈಕ್ ಮೇಲೆ ಬಂದು ಕುಂತು ಚಿಕಿತ್ಸೆಯನ್ನು ಪಡೆದು ತಂಡದೊಂದಿಗೆ ಮತ್ತೆ ಗಿಡವನ್ನೇರಿತು.